ಈಗಾಗಲೇ ಚುನಾವಣೆ ಸಮೀಪಿಸ್ತಾ ಇದ್ದಂತೆ ಅತ್ತ ರಾಜಕೀಯ ಪಕ್ಷಗಳ ನಾಯಕರ ನಡುವೆ ಕೂಡ ಮಾತಿನ ಸಮರ ತುಂಬಾ ಜೋರಾಗ್ತಾ ಇದೆ. ಇವತ್ತಿನ ಟಾಕ್ ವಾರ್ ಹೇಗಿತ್ತು ಅದನ್ನ ನೋಡ್ಕೊಂಬರೋಣ ಬನ್ನಿ.
ಭಯೋತ್ಪಾದಕರನ್ನ ನಮ್ಮ ಸೋದರರು, ಅವ್ರನ್ನ ಭಯೋತ್ಪಾದಕರು ಅಂತಲೂ ಕರಿಬೇಡಿ.
ಸದ್ಯ ಅಷ್ಟು ಎಚ್ಚರಿಕೆ ಆಗಿದೆಯಲ್ಲ,
ಚುನಾವಣಾ ಅಖಾಡದಲ್ಲಿ ಮಾತಿನ ಸಮರ ತಾರಕಕ್ಕೇರಿದೆ. ಆರೋಪ ಪ್ರತ್ಯಾರೋಪ ಜೋರಾಗಿದೆ. ಅದರಲ್ಲೂ Congress BJP ಮಧ್ಯೆ ಜಾಹೀರಾತು ಫೈಟ್ ಜೋರಾಗಿದೆ. ಇವತ್ತು ಮತ್ತೊಂದು ತಿರುಗುಬಾಣ ಎಸೆದಿರೋ BJP Congress ಡೇಂಜರ್ ಅಂತ ಜಾಹೀರಾತು ನೀಡಿದೆ. ಇದು ಬಡಿದಾಟಕ್ಕೂ ಕಾರಣವಾಗಿದೆ.
ಸದ್ಯ ಅಷ್ಟು ಎಚ್ಚರಿಕೆ ಆಗಿದೆಯಲ್ಲ. ಖಾಲಿ ಚೊಂಬಿಟ್ಕೊಂಡು ಗೌರವಾನ್ವಿತ ದೇವೇಗೌಡರು ಪ್ರೈಮ್ ಮಿನಿಸ್ಟರ್ಗೆ ನೀವು ಚೊಂಬು ಕೊಟ್ಬಿಟ್ರಿ, ನಿಮ್ಮಿಂದ ನಮ್ಗಿಂತ ಅನ್ಯಾಯ ಆಯಿತು, ಈಗ ನೋಡಿ ನಮಗೆ ಮಾತಾಡೋಕ್ಕೆ ಶಕ್ತಿನೇ ಇಲ್ಲ ಅಂತೇಳಿ ದೇವೇಗೌಡರು ಪ್ರೈಮ್ ಮಿನಿಸ್ಟರ್ಗೆ ಹೇಳ್ತಾ ಇದ್ದಾರೆ. ಸಂತೋಷ, ಜನ ಎರಡನ್ನು ಯೋಚನೆ ಮಾಡೋಷ್ಟು ಶಕ್ತಿ, ಪ್ರಜ್ಞೆ ನಮ್ಮ ನಾಗರಿಕರಿಗಿದೆ. ಚೊಂಬಲ್ ಬಂದಿದೆಯಲ್ಲ, 15 ಲಕ್ಷ ರೂಪಾಯಿ ಎಲ್ಲರ ಅಕೌಂಟ್ಗೂ ಹೋಯ್ತಾ ಇಲ್ಲ ಅಂತ ನಾನು ಕೇಳ್ತಾ ಇದ್ದೀನಿ, Siddaramaiah ನವರು ಕೇಳ್ತಾ ಇದ್ದಾರೆ.
ಏನೂ ಉಪಯೋಗ ಬರಲ್ಲ ಅವೆಲ್ಲ. ಈಗ ದೇವೇಗೌಡರು ಅಕ್ಷಯ ಪಾತ್ರೆ ತೋರಿಸಿ ಅಂತ ಹೇಳ್ತಾರಲ್ಲ, ಈಗ ಅಕ್ಷಯ ಪಾತ್ರೆ ನರೇಂದ್ರ ಮೋದಿ ಕೈನಲ್ಲಿದೆ. ಇಲ್ಲಿ ಇವ್ರು ಕೊಟ್ಟಿರೋ ಚಂಬಿದೆಯಲ್ಲ, ಇದು ಈ ಸರ್ಕಾರದ ಖಜಾನೆ ಖಾಲಿ ಮಾಡಿರ್ತಕ್ಕಂಥ ಚಂಬನ್ನು ಪ್ರದರ್ಶನ ಮಾಡ್ಕೊತಾವ್ರು ಇವರು.
ಭಯೋತ್ಪಾದಕರ ಕ್ರಮಕ್ಕೆ ಮುಂದಾದ್ರೆ ಸಾಕ್ಷಿ ಕೇಳ್ತಾರೆ, ಬಾಂಬ್ ಹಾಕೋರನ್ನ ಸಹೋದರರು ಅಂತಾರೆ, Congress is danger ಅಂತ ಅಶ್ವಥ್ ನಾರಾಯಣ್ ಕಿಡಿಕಾರಿದ್ರು.
ಇಲ್ಲೆಲ್ಲ ಒಂದ್ ಕಡೆ ಬಾಂಬ್ ಹಾಕೋರ್ನ ಭಯೋತ್ಪಾದಕರನ್ನ ನಮ್ಮ ಸೋದರರು, ಅವ್ರನ್ನ ಭಯೋತ್ಪಾದಕರು ಅಂತಲೂ ಕರಿಬೇಡಿ. ಬಾಂಬ್ ಹಾಕ್ತರು ಪರವಾಗಿಲ್ಲ.
ನಮ್ಮ ದೇಶದಲ್ಲಿ ಭಾರತ್ ಮಾತಾ ಕಿ ಜೈ ಅನ್ನೋಕೆ ಪರ್ಮಿಷನ್ ಬೇಕಾ ಅಂತ ಸಿಟಿ ರವಿ ಬೆಂಕಿಯನ್ನೇ ಉಗುಳಿದ್ರು.
ಲಕ್ಷ್ಮಣ ಸವದಿ, ಖರ್ಗೆ ಅವರೇ ತಪ್ಪು ತಿಳ್ಕೊಂಬೇಡಿ, ನಾನು ಭಾರತ್ ಮಾತಾ ಕಿ ಜೈ ಅಂತ ಕೂಗಲ ಅಂತ ಕೇಳ್ತಾರೆ. ಯಾವ ದೇಶದಲ್ಲಿದ್ದೀವ್ರಿ? ಭಾರತ್ ಮಾತಾ ಕಿ ಜೈ ಅಂತ ಕೂಗೋದಕ್ಕೆ ಪರ್ಮಿಷನ್ ಬೇಕಾ?
ಈ ಬಾರಿ ಲೋಕ ಚುನಾವಣೆಯಲ್ಲಿ ಗೆಲ್ಲೋ 3-4 ಕ್ಷೇತ್ರ ಆದ್ರೂ ಹೇಳಿ ಅಂತ ಬಿಎಸ್ವೈ ಹೇಳಿದ್ರು. ಇದಕ್ಕೆ ಸಿಎಂ Siddaramaiah ಬಿಎಸ್ವೈ ಶಾಸ್ತ್ರ ಹೇಳೋದು ಯಾವಾಗ ಕಲಿತ್ರು ಅಂತ ಕೌಂಟರ್ ಕೊಟ್ಟಿದ್ದಾರೆ.
Congress ನವ್ರು ಹೇಳಿ, ಯಾವ್ದಾದ್ರು ಒಂದು 3-4 ಕ್ಷೇತ್ರದ ಹೆಸರು ಹೇಳಿ, ನಾವು ಲೋಕಸಭೆ ಗೆಲ್ತೇವೆ ಅನ್ನುವಂಥ ಕ್ಷೇತ್ರವನ್ನು.
ಯಡಿಯೂರಪ್ಪನವರು ಹೇಳೋದಿಲ್ಲ, ಯಾವಾಗ ಶಾಸ್ತ್ರ ಕಲ್ತ್ಕೊಂಡಿದಾರಂತೆ ಅವರು? ಐದನೇ ಯಾಕೆ ಹೇಳೋದು ನಾನು? ಅವರು ಹೇಳ್ತಾರ ಯಾವ್ಯಾವ್ದು ಗೆಲ್ತೀವಿ ಅಂತ.
BJP ಯವರ ಮೇಲೆ ಯಾಕೆ ರೇಡ್ ಮಾಡಲ್ಲ? ಯಡಿಯೂರಪ್ಪ ಶ್ರೀಮಂತ ಅಲ್ವಾ, ವಿಜಯೇಂದ್ರ ಶ್ರೀಮಂತ ಅಲ್ವಾ ಅಂತ ಸಿಎಂ Siddaramaiah ಕಿಡಿಕಾರಿದ್ರು.
BJP ಯವರು ಯಾರು ಶ್ರೀಮಂತರಿಲ್ವಾ? ಯಡಿಯೂರಪ್ಪ ಶ್ರೀಮಂತ ಅಲ್ವಾ? ಭ್ರಷ್ಟಾಚಾರ ಮಾಡಿಲ್ವಾ? ವಿಜಯೇಂದ್ರ ಭ್ರಷ್ಟಾಚಾರ ಮಾಡಿಲ್ವಾ? ಅವ್ರನ್ನೆಲ್ಲ ಯಾಕೆ ರೈಡ್ ಮಾಡಲ್ಲ? ನಮ್ಮನ್ನು ಮಾಡಿ, ಬೇಡ ಮಾಡಬೇಡಿ ಅಂತ ಹೇಳಲ್ಲ ನಾನು. ಕಾನೂನು ರೀತಿಯ ಕ್ರಮ ತಗೊಳ್ಳಿ.
ಒಟ್ಟಾರೆಯಾಗಿ ಚುನಾವಣಾ ಅಖಾಡದಲ್ಲಿ ಮಾತಿನ ಸಮರ ಜೋರಾಗಿತ್ತು. ಮುಂದೆ ಅದ್ಯಾವ ಹಂತಕ್ಕೆ ಹೋಗುತ್ತೋ ಕಾದು ನೋಡಬೇಕಿದೆ. Bureau report, TV9.